ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranalokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಿಂದೂಗಳಿಗೆ ಹೊಸ ವರ್ಷ ಅಂತಂದ್ರೆ ಯುಗಾದಿ ಹಬ್ಬ. ಯುಗಾದಿ ಹಬ್ಬ ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಸಂತೋಷವನ್ನ ತಂದು ಕೊಡುವಂತ ಹಬ್ಬ. ಮನೆಯ ಮುಂದೆ ರಂಗೋಲಿ, ಮನೆಯ ಬಾಗಿಲಲ್ಲಿ ಹಸಿರು ತೋರಣ, ಮನೆಯಲ್ಲಿ ಸಿಹಿಯಾದ ಅಡಿಗೆಗಳು ಮತ್ತೆ ದೇವರ ಪೂಜೆ, ಬೇವು ಮತ್ತೆ ಬೆಲ್ಲವನ್ನ ಎಲ್ಲರಿಗೂ ಹಂಚುವಂತ ಹಬ್ಬ. ಅಂದ್ರೆ ಸಿಹಿ ಮತ್ತು ಕಹಿ ಜೀವನದ ಎರಡು ಭಾಗಗಳು ಅಂತಾನೆ ಹೇಳ್ಬೋದು. ನಮ್ಮ ಜೀವನದಲ್ಲಿ ಕಷ್ಟ ಸುಖಗಳು ಎರಡೂ ಕೂಡ ಸಮ ಪ್ರಮಾಣದಲ್ಲಿ ಇಡೀ ವರ್ಷ ಪೂರ್ತಿ ನಾವು ಆಚರಿಸುವಂತಹ ಹಬ್ಬ ಈ ಯುಗಾದಿ ಹಬ್ಬ. ವರ್ಷವೆಲ್ಲ ಯಾವುದೇ ರೀತಿಯ ನೋವಿರ್ಲಿ, ನಲಿವಿರ್ಲಿ, ಕಷ್ಟ ಇರ್ಲಿ, ಸುಖವಿರ್ಲಿ, ಅವೆಲ್ಲಾನು ಕೂಡ ಚೈತ್ರ ಮಾಸದ ವಾತಾವರಣವೇ ಪ್ರತಿಯೊಂದು ನೋವುಗಳನ್ನ ಮರೆಸುತ್ತೆ. ಹಚ್ಚ ಹಸಿರಿನಿಂದ ಕೂಡಿರುವಂತಹ ಈ ವಾತಾವರಣ ಹೊಸ ವರ್ಷವನ್ನ ಸ್ವಾಗತವನ್ನ ಕೋರುವಂತಹ ಹಬ್ಬ ಅಂತಾನೆ ಹೇಳ್ಬೋದು ಈ ಯುಗಾದಿ ಹಬ್ಬ. ಈ ಯುಗಾದಿ ಹಬ್ಬವನ್ನ ಯಾವತ್ತು ಆಚರಣೆಯನ್ನ ಮಾಡ್ತೀವಿ ಅಂತ ತಿಳ್ಕೊಳ್ಳೋಣ. ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪದ ತಿಥಿಯು ಪ್ರಾರಂಭವಾಗುವಂಥದ್ದು ಏಪ್ರಿಲ್ ಎಂಟನೇ ತಾರೀಕು ಸೋಮವಾರ ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಇದು ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂಥದ್ದು ಮಂಗಳವಾರ ಅಂದ್ರೆ ಒಂಬತ್ತನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಇದು ಮುಕ್ತಾಯವಾಗುತ್ತದೆ. ಆದ್ರೆ ನಾವು ಯುಗಾದಿ ಹಬ್ಬವನ್ನ ಆಚರಣೆಯನ್ನ ಮಾಡುವಂಥದ್ದು ಒಂಬತ್ತನೇ ತಾರೀಕು ಮಂಗಳವಾರ ತುಂಬಾನೇ ವಿಶೇಷವಾಗಿ ಆಚರಣೆಯನ್ನ ಮಾಡ್ತೀವಿ.
ಇನ್ನು ಈ ಯುಗಾದಿ ಹಬ್ಬದ ಇತಿಹಾಸ ಏನು ಅಂತ ನೋಡೋದಾದ್ರೆ, ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಮತ್ತು ಪುರಾಣಗಳ ಪ್ರಕಾರ ಯುಗಾದಿ ಹಬ್ಬದ ದಿನ ಬ್ರಹ್ಮದೇವನು ಇಡೀ ಬ್ರಹ್ಮಾಂಡವನ್ನ ಸೃಷ್ಟಿಸಲು ಪ್ರಾರಂಭಿಸಿದನು ಅಂತ ನಂಬಲಾಗಿದೆ. ಅದಾದ ಬಳಿಕವೇ ಬ್ರಹ್ಮದೇವನು ಸಮಯವನ್ನ ತಿಳಿಯಲು ವರ್ಷಗಳು, ತಿಂಗಳು, ವಾರಗಳು, ದಿನಗಳನ್ನ ನಿಗದಿಪಡಿಸಿದಂತೆ. ಆದ್ದರಿಂದಲೇ ಈ ಯುಗಾದಿ ದಿನವನ್ನ ಬ್ರಹ್ಮಾಂಡ ಸೃಷ್ಟಿಯ ಮೊದಲ ದಿನವಂತ ನಂಬಲಾಗಿದೆ. ಇನ್ನು ನಾವು ಈ ಯುಗಾದಿ ಹಬ್ಬವನ್ನ ಯಾಕೆ ಆಚರಣೆಯನ್ನ ಮಾಡಬೇಕು, ಏನಿದರ ಯುಗಾದಿ ಹಬ್ಬದ ಮಹತ್ವ ಎಂಬುದರ ಮಾಹಿತಿನ ಕೂಡ ನಾವು ತಿಳ್ಕೊಬೇಕಾಗುತ್ತೆ. ಯುಗಾದಿ ಹಬ್ಬ ಅಂತಂದ್ರೆ ತುಂಬಾನೇ ಸಡಗರದಿಂದ ಆಚರಣೆಯನ್ನ ಮಾಡುವಂಥ ಹಬ್ಬ. ಮನೆ ಮುಂದೆ ನಾವು ರಂಗೋಲಿಯನ್ನ ಹಾಕಿ ಹೊಸ್ತಿಲನ್ನು ನಾವು ತುಂಬಾನೇ ಅಲಂಕಾರವನ್ನಗೊಳಿಸಿ, ಮನೆ ಮುಂದೆ ನಾವು ತೋರಣವನ್ನು ಕಟ್ಟಿ, ಮನೆನೆಲ್ಲಾನು ಕೂಡ ಸ್ವಚ್ಛಗೊಳಿಸಿ, ಮನೆಯಲ್ಲಿ ಸಿಹಿ ತಿಂಡಿಗಳನ್ನು ಮಾಡಿ, ಹೋಳಿಗೆಯನ್ನು ಮಾಡಿ, ಮನೆಯವರೆಲ್ಲರೂ ಕೂಡ ಸಿಹಿ ಮತ್ತು ಕಹಿಯ ನೆನಪುಗಳೇ ಆಗಿರ್ಬೋದು, ಕಷ್ಟ ಸುಖಗಳೇ ಆಗಿರ್ಬೋದು, ಸಮಾನವಾಗಿ ನಾವು ಸ್ವೀಕರಿಸ್ತೇವೆ ಅಂತ ಬೇವು ಬೆಲ್ಲವನ್ನು ಸ್ವೀಕರಿಸುವಂಥ ಹಬ್ಬ ಅಂತಲೇ ಹೇಳ್ಬೋದು ಈ ಯುಗಾದಿ ಹಬ್ಬವನ್ನು. ಜೊತೆಗೆ ಇನ್ನು ಯುಗಾದಿ ಹಬ್ಬ ಅಂತ ಅಂದರೆ ಎಣ್ಣೆ ಸ್ನಾನಕ್ಕೆ ತುಂಬಾ ಪ್ರಾಮುಖ್ಯತೆಯನ್ನು ಕೊಡ್ತೀವಿ ನಾವು. ಈ ದಿನ ತುಂಬಾ ಸಂತೋಷವಾದ ದಿನ ಅಂತಲೇ ಹೇಳ್ಬೋದು. ಇದು ಹಿಂದೂಗಳಿಗೆ ಹೊಸ ವರ್ಷ ಅಂತಲೂ ಕೂಡ ಕರಿಬೋದು. ಮನೆಯ ಕುಟುಂಬಸ್ಥರೆಲ್ಲರೂ ಕೂಡ ಹೊಸ ಬಟ್ಟೆಯನ್ನು ಧರಿಸಿ ಪ್ರತಿಯೊಬ್ಬರು ಕೂಡ ಸಂತೋಷವಾಗಿ ಆಚರಿಸುವಂಥ ಹಬ್ಬ ಅಂತಂದರೆ ಯುಗಾದಿ ಹಬ್ಬ. ಅಷ್ಟೇ ಅಲ್ಲದೆ ಈ ಯುಗಾದಿ ಹಬ್ಬದ ಸಂಜೆ ನಾವು ಚಂದ್ರನನ್ನು ದರ್ಶನ ಮಾಡಿದರೆ ತುಂಬ ಒಳ್ಳೆಯದು ಅಂತ ನಂಬಲಾಗುತ್ತದೆ. ಜೊತೆಗೆ ಈ ಯುಗಾದಿ ಹಬ್ಬದ ದಿನ ಚಂದ್ರನನ್ನು ದರ್ಶನ ಮಾಡಿ ನಾವು ಹಿರಿಯರಿಂದ ನಾವು ಆಶೀರ್ವಾದವನ್ನು ತೆಗೆದುಕೊಳ್ಳುವಂಥ ರೂಢಿ ಕೂಡ ಇದೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. Thank you.